ಹಲೋ ಗೈಸ್, ನಮ್ಮ rcb ತಂಡ ನಾಳೆ ಏನಪ್ಪ ಅಂದರೆ ಗುಜರಾತ್ ವಿರುದ್ಧ ಮತ್ತೊಂದು ಪಂದ್ಯ ಇರುತ್ತೆ. ನಾಲ್ಕನೇ ತಾರೀಕು ನಮ್ಮ rcb Gujarat ವಿರುದ್ಧ ಬೆಂಗಳೂರಿನಲ್ಲಿ ಈ ಒಂದು ಪಂದ್ಯ ನಡೀತಾ ಇದೆ. ಈ ಒಂದು ಪಂದ್ಯಕ್ಕೆ ನಮ್ಮ rcb ತಂಡ ಗುಜರಾತ್ ವಿರುದ್ಧ ಮಾಸ್ಟರ್ ಪ್ಲಾನ್ ಮಾಡಿದೆ. ಅಂದರೆ ಏನು ಮಾಸ್ಟರ್ ಪ್ಲಾನ್ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ನಾಳೆ ನಮ್ಮ rcb ತಂಡ ಗುಜರಾತ್ ವಿರುದ್ಧ ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. rcb ತಂಡ ಆಲ್ರೆಡಿ ಈಗ ಗುಜರಾತ್ ವಿರುದ್ಧ ಒಂದು ಪಂದ್ಯ ಅಹಮದಾಬಾದ್ನಲ್ಲಿ ಗೆದ್ದಿದೆ. ಬಟ್ ನೆಕ್ಸ್ಟ್ ನಮ್ಮ ಪಂದ್ಯ ಇರೋದು ಕೂಡ ಗುಜರಾತ್ ವಿರುದ್ಧನೇ. ಹೀಗಾಗಿ ಗುಜರಾತ್ ವಿರುದ್ಧ ನಮ್ಮ rcb master plan ಏನಾಗಿರುತ್ತೆ ಅಂತ ಕೇಳೋದಾದ್ರೆ, ಇಲ್ಲಿ ನೋಡ್ಬೋದು, ನಮ್ಮ mahipal lomror ಅವರ ಜಾಗಕ್ಕೆ ಕನ್ನಡಿಗ Manoj bandaje ಅವರು ಬರುವ ಎಲ್ಲ ಸಾಧ್ಯತೆ ಕೂಡ ಇರುತ್ತೆ. ಇವರು ಯಾಕಂದರೆ ಬಾಲಿಂಗ್ ಮತ್ತು ಬ್ಯಾಟಿಂಗ್ ಕೂಡ ಚೆನ್ನಾಗಿ ಮಾಡ್ತಾರೆ. ಮೇನ್ ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ ಇವರ ಹೋಮ್ ಗ್ರೌಂಡ್ ಕೂಡ ಬೆಂಗಳೂರಾಗಿದೆ. ಈಗ ಕರ್ನಾಟಕದ ಆಟಗಾರ ಈಗ ನಮ್ಮ ತಂಡಕ್ಕೆ ಎಂಟ್ರಿ ಕೊಡುವ ಎಲ್ಲ ಸಾಧ್ಯತೆ ಇದೆ. ಯಾಕಂದರೆ ಪಿಚ್ ಬಗ್ಗೆ ಇವರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅಂದರೆ ಬ್ಯಾಟಿಂಗ್ ಆಗಲಿ ಬಾಲಿಂಗ್ ಆಗಲಿ ಎರಡೂ ಕೂಡ ಇವರು ಚೆನ್ನಾಗಿ ಮಾಡ್ತಾರೆ. ಬಟ್ ರಣಜಿಯಲ್ಲಿ ಇವರು ಅದ್ಭುತ ಪ್ರದರ್ಶನ ಕೊಟ್ಟಿದ್ರು ಕೂಡ rcb ತಂಡಕ್ಕೆ ಒಂದೇ ಒಂದು ಪಂದ್ಯ ಇವರು ಆಡಿಲ್ಲ. ಬಟ್ ನಾಳೆಯ ಪಂದ್ಯಕ್ಕೆ ನಮ್ಮ ತಂಡಕ್ಕೆ ಬರ್ತಾರಂತ ಕಾದುನೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡ ಜಾಯ್ನ್ ಆಗಿ, ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.